ಎಸ್ ಪ್ರಿಯ ವೀಕ್ಷಕರೇ, ನಿಮ್ಮ C N twenty three news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಸಾಗರದಲ್ಲಿ ಬೃಹತ್ ಗಾತ್ರದ ಹೆಬ್ಬಾವು ಸೆರೆ ಕಂಡ್ರಿ. ಹೌದು, ಸಾಗರದ ತಾಳಗುಪ್ಪದಲ್ಲಿ ಮಂಜಣ್ಣ ಎಂಬುವವರ ಮನೆಯ ಕೊಟ್ಟಿಗೆಯಲ್ಲಿ ಬೃಹತ್ ಗಾತ್ರದ ಹೆಬ್ಬಾವನ್ನು ಅಲ್ಲಿನ ಸ್ಥಳೀಯರಾದ ಅನೂಪ್ ಸಾಗರ್ ಇವರ ತಂಡವು ಆ ಬೃಹತ್ ಗಾತ್ರದ ಹೆಬ್ಬಾವನ್ನು ಸೆರೆ ಹಿಡಿದು ಕಾಡಿಗೆ ಬಿಟ್ಟಂತ ವಿಚಾರವನ್ನು ನಾವಿಲ್ಲಿ ನಿಮಗೆ C N twenty three news ಚಾನಲ್ನಲ್ಲಿ ತೋರಿಸ್ತಿದ್ದೇವೆ. ಹೌದು ಕಣ್ರಿ, ಮಂಜಣ್ಣನ ಕೊಟ್ಟಿಗೆ ಮನೆಯ ಕೊಟ್ಟಿಗೆಯಲ್ಲಿ ಒಂದು ಪೊಟರೆಯಲ್ಲಿ ಅವಿತುಕೊಂಡಿದ್ದಂತಹ ಬೃಹತ್ ಗಾತ್ರದ ಹೆಬ್ಬಾವನ್ನು ಅನೂಪ್ ಸಾಗರ್ ತಂಡವು ಸುರಕ್ಷಿತವಾಗಿ ರಕ್ಷಣೆ ಮಾಡಿ ಕಾಡಿಗೆ ಬಿಟ್ಟು ಬಿಡಲು ಇಲ್ಲಿ ನೆರವಾಗಿದ್ದಾರೆ. ಹೌದು ಕಣ್ರಿ, ಆ ಹಾವು ಸುಮಾರು ಹದಿನೈದು ಅಡಿಯಷ್ಟು ಉದ್ದದ ಬೃಹತ್ ಗಾತ್ರದ ಹೆಬ್ಬಾವನ್ನು ನಾವಿಲ್ಲಿ ನಿಮ್ಮ C N twenty three news ಚಾನಲ್ನಲ್ಲಿ ತೋರಿಸ್ತಿದ್ದೇವೆ. ಹಬ್ಬ ಆ ಹೆಬ್ಬಾವನ್ನು ಕಂಡರೆ ಎಂಥವರಾದರೂ ಭಯ ಪಡಬೇಕು. ಇಲ್ಲಿ ಭಯವನ್ನು ಬಿಟ್ಟು ಸಾಗರ್ ಅನೂಪ್ ಸಾಗರ್ ಅವರ ತಂಡವು ಆ ಹೆಬ್ಬಾವನ್ನು ರಕ್ಷಣೆ ಮಾಡಿದ್ದನ್ನು ನಾವು ಇಲ್ಲಿ ಶ್ಲಾಘಿಸಲೇಬೇಕು ಕಣ್ರಿ. ಪ್ರಿಯ ವೀಕ್ಷಕರೇ, ಹಿಂದೆ ನಿಮ್ಮ C N twenty three news ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಡ್ರಿ, ಯಾವ ಗಾತ್ರದ ಹೆಬ್ಬಾವನ್ನು ನಿಮ್ಮ C N twenty three news ಚಾನಲ್ನಲ್ಲಿ ನಾವು ತೋರಿಸಲು ಬಯಸ್ತಿದ್ದೇವೆ. ಬೃಹತ್ ಗಾತ್ರದ ಹೆಬ್ಬಾವನ್ನು ಅನೂಪ್ ಸಾಗರ್ ತಂಡವು ಸುರಕ್ಷಿತವಾಗಿ ಸೆರೆ ಹಿಡಿದು ಕಾಡಿಗೆ ಬಿಟ್ಟು ಬಂದಂಥ ವಿಷಯವನ್ನು ನಾವು ನಿಮಗಿಲ್ಲಿ C N twenty three news ಚಾನಲ್ನಲ್ಲಿ ತೋರಿಸ್ತಿದ್ದೇವೆ. ನೋಡ್ರಿ, ಯಾವ ಗಾತ್ರದ ಬೃಹತ್ ಹೆಬ್ಬಾವನ್ನು ಸುರಕ್ಷಿತವಾಗಿ ಹಿಡಿದು ಕಾಡಿಗೆ ಬಿಡಲು ಈ ತಂಡವು ಯಶಸ್ವಿಯಾಗಿದೆ. ಈ ತಂಡಕ್ಕೆ ನಿಮ್ಮ C N twenty three news ಚಾನಲ್ನಿಂದ ಸಹ ನಾವು ಶುಭಾಶಯವನ್ನು ಕೋರುತ್ತಿದ್ದೇವೆ. ನೋಡ್ರಿ, ಎಷ್ಟು ಉದ್ದದ ಬೃಹತ್ ಗಾತ್ರದ ಹೆಬ್ಬಾವನ್ನು ಯಾವುದೇ ಭಯವಿಲ್ಲದೆ ಇಲ್ಲಿ ಸುರಕ್ಷಿತವಾಗಿ ರಕ್ಷಣೆ ಮಾಡಿ ಕಾಡಿಗೆ ಬಿಡಲು ಯಶಸ್ವಿಯಾಗಿದ್ದಾರೆ..